ಮೊಬೈಲ್ ತೆಗೆದು ಮೊಬೈಲ್ ತೆಗೆದು ನಮ್ಮ ಮಗನಾದ ಸ್ವಾಮಿಗೆ ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನಾನು ಗೊತ್ತಾಗಿದೆ ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ ನಾವು ಟಿ ವಿ ಹಾಕಕ್ಕೆ ಹೋಗಿಲ್ಲ ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ ತಾತ್ಕಾಲಿಕವಾಗಿ ನಿಮಗೆ ಅವ್ರಿಗೆ ಬೇಲ್ ಆಗಿರ್ಬೋದು ಆದರೆ ಅಂತಿಮವಾಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ ನಮಗೆ ಸಮಿಕೆ ಇದೆ ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ ಅದು ಯಾವ ಕಾರಣದ ಮಾಡುತ್ತೋ ನಮಗೆ ಅದು ಗೊತ್ತಾಗೋದಿಲ್ಲ ಅದು ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ ಮುಂದೆ ಅದು ನಮಗೆ ಕೊನೆ ಇನ್ನೂ ಎನ್ಕ್ವೈರಿ ಅವೇನು ಆಗ್ತಾವಲ್ಲ ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ ತಪ್ತರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ ನಾವು ಇದು ಈ ಮಧ್ಯದಲ್ಲಿ ಸರ್ಕಾರವನ್ನು ಹೇಳೋದು ನಮ್ಮ ಸೊಸೆಗೆ ದಯಮಾಡಿ ಕಾಯಮಾದ ನಾವು ಕೊಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡಿದೆ ಏನಾದರೂ ಜಾಮೀನು ಸಿಗುತ್ತೆ ಅಂತ ಏನಾದರೂ ಎಲ್ರಿಗೂ ಜಾಮೀನು ಸಿಗುತ್ತೆ ಅಂತ ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ನಾವು ತಿಳಿದು ಬಂದಿದೆ ಅದು ಏನು ಅಂತ ನನಗೆ ಗೊತ್ತಿಲ್ಲ ಕಾನೂನು ಕಾನೂನು ಪ್ರಕ್ರಿಯೆ ಆ ಕಾನೂನು ಏನೈತೆ ಅದಕ್ಕೆ ನಾವು ಮಾನ್ಯತೆ ಕೊಡ್ತೀವಿ ಅದಕ್ಕೆ ನಾವು ನಮಗೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ಕಾನೂನು ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಇದೆ ಸಿಗುತ್ತೆ ಅಂತ ನಮ್ಮ ಐಕೆ ಇದೆ ತಪ್ಪಸ್ಥರು ಶಿಕ್ಷೆ ಆಗೇ ಆಗುತ್ತೆ ಈಗ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿದೆ ಒಂದು ವೇಳೆ ನಿಮ್ಮ ಜೊತೆಗೆ ಮಾತುಕತೆಗೆ ಅವ್ರಿಗೆ ಬಂದರೆ ನಾವು ಅದನ್ನು ಯೋಚನೆ ಮಾಡಿಲ್ಲ ಯೋಚನೆ ಮಾಡಿ ಮುಂದೆ ನಾವು ಅದನ್ನು ಇಲ್ಲಿವರೆಗೂ ಮುಳಿದು ಅದ್ರ ಬಗ್ಗೆ ಯಾವುದೋ ಇದು ಮಾಡೋಕ್ಕೆ ಹೋಗಿಲ್ಲ ಹಾಂ ನಮಗೂ ಇನ್ನು ಮಾತಾಡೋಂಥದ್ದು ಏನೂ ಇಲ್ಲ ಯಾಕಂದರೆ ನಾವು ಮಗನ ಕಳ್ಕೊಂಡು ಹಿಂಗಲ್ಲಿ ಇದ್ದೀವಿ ನಮಗೆ ಮಗನ ಬೇಕೇ ವಿನ ನಮಗೆ ಯಾರು ಅದರಿಂದ ಮಾತುಕತೆ ಅದಕ್ಕೂ ನಾವು ಏನು ಮಾತಾಡ್ಬಿಡಿ ಮೇಡಮ್ ಮಾತಾಡ್ಬಿಡಿ ಅಲ್ಲ ಖುಷಿ ಇದೆ ಅಂತ ಆರ್ ತಿಂಗಳಿಂದ ಮಗಳೂರ್ ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ ಹೇಳಿ ಹೇಳಿ ಮೇಡಮ್ ಹೇಳಿ ಮೇಡಮ್ ಹೇಳಿ ಮೇಡಮ್ ಒಂದ್ ಮಾತಾಡ್ಬಿಡಿ ಆಮೇಲೆ ಅವಾರದು ಇನ್ ಒಂದೇ ಮಾತ ಮಾತಾಡ್ಬಿಡಿ